ಹಾಯ್ ಫ್ರೆಂಡ್ಸ್, ನೋಡಿ ತಾರ್ ರೋಡ್ ಬಂದುಬಿಟ್ಟು ನಿಮಗೆ ಇಲ್ಲಿಂದ ಓನ್ಲಿ ತ್ರೀ ಹಂಡ್ರೆಡ್ ಮೀಟ್ರ್ ಆಗುತ್ತೆ. ಇಲ್ಲಿ ನಿಮಗೆ ತಾರ್ ರೋಡ್ ಬರುತ್ತೆ. ತಾರ್ ರೋಡಿಂದ ಇದು ಸಬ್ ರೋಡು. ನಿಮಗೆ ಇಲ್ಲಿ ಇಪ್ಪತ್ತಡಿ ರೋಡ್ ಬರುತ್ತೆ. ತುಂಬ ದೊಡ್ಡದು ರೋಡ್, ತುಂಬ ಚೆನ್ನಾಗಿದೆ. ಇದಕ್ಕೆ ಅಟ್ಯಾಚ್ ಆಗಿ ನಿಮಗೆ ಈ ಲ್ಯಾಂಡು, ಇಲ್ಲಿ ನಿಮಗೆ ಎಂಬತ್ತಡಿ ಎಂಬತ್ತು ಎಕರೆ ಲ್ಯಾಂಡ್ ಸಿಗುತ್ತೆ. ತುಂಬ ಅಚ್ಚುಕಟ್ಟಾದಂಥ ಭೂಮಿ ಇದು, ಭಾಳ ಚೆನ್ನಾಗಿದೆ. ಇಲ್ಲಿ ಮಾತ್ರ ನಿಮಗೆ ಫ್ರಂಟಲ್ಲಿ ಸ್ವಲ್ಪ ಕಲ್ಲು ಕಾಣ್ತಾ ಇದೆ, ಎಲ್ಲ ಲೆವೆಲಾಗಿದೆ ಭೂಮಿ. ಎಂಬತ್ತು ಎಕರೆ ಭಾಳ ಅನುಕೂಲವಾದಂಥ ಪ್ರದೇಶ ಇದು. ನೀಟ್ ಆ್ಯಂಡ್ ಕ್ಲೀನ್ ಇದೆ, ನೀಟ್ ಆ್ಯಂಡ್ ಕ್ಲೀನ್ ಇದೆ. ಇದು ರೋಡು. ಇಲ್ಲಿಂದ ಪಾವಗಡ ಬಂದುಬಿಟ್ಟು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಅನುಕೂಲವಾಗಿದೆ. ನೋಡಿ, ಪಾವಗಡ ಸಿಟಿ ಈ ಕಡೆ ಬರುತ್ತೆ. ಇದು ಪಾವಗಡ ಸಿಟಿ. ಜನರಲ್ ಪ್ರಾಪರ್ಟಿ ಎಲ್ಲ ಥರ ಇದರಲ್ಲಿ ಎಂಟು ಪಾಣಿಗಳು ಬರುತ್ತೆ. ಅನುಕೂಲವಾಗಿದೆ ನಿಮಗೆ. ಈ ಬೌಂಡ್ರಿ ಸ್ಕೆಚ್ಚು, ಪಾಣಿ ಮತ್ತು ಓನರ್ ಡೈರೆಕ್ಟ್ ಸಿಟ್ಟಿಂಗ್ ಕೊಡ್ತೀನಿ. ಯಾವುದೇ ಥರ ನಮಗೆ ಸಂಶಯ ಇರಬಾರ್ದು ಇದನ್ನು ಬೈ ಮಾಡುವಂಥ ವ್ಯಕ್ತಿಗಳಿಗೆ. ನಾವು ಒಳ್ಳೆ ವ್ಯವಹಾರ ಕೊಡುವಂಥ ವ್ಯಕ್ತಿಗಳು. ಯಾಕಂದರೆ ನಮ್ಮ ಹತ್ರ ವ್ಯವಹಾರ ಮಾಡಿದ ಮೇಲೆ ನಿಮಗೆ ಸಂತೋಷ ಕಾಣುತ್ತೆ. ಎಲ್ಲ ಥರ ನೀಟ್ ಆ್ಯಂಡ್ ಕ್ಲೀನ್ ಇದೆ. ಈ ಕಡೆಯೂ ಸ್ವಲ್ಪ ಬರುತ್ತೆ ಜಮೀನು. ಈ ಕಡೆ ಒಂದು ಎಂಟರಿಂದ ಹತ್ತು ಎಕರೆ ಈ ಕಡೆ ಬರುತ್ತೆ. ರೋಡಿಂದ ಲೆಫ್ಟು, ರೋಡಿಂದ ರೈ ಈ ಕಡೆ ರೈಟಿಗೆ ಬಂದ್ಬಿಟ್ಟು ನಿಮಗೆ ಒಂದು ಎಂಟು ಎಕರೆ, ಲೆಫ್ಟಿಗೆ ಬಂದ್ಬಿಟ್ಟು ಒಂದು ನಿಮಗೆ ಸೆವೆಂಟಿ ಏಕರ್ಸ್ ಬರುತ್ತೆ ಮ್ಯಾಕ್ಸಿಮಮ್. ಸ್ಕ್ವೇರ್ ಇದೆ ಭೂಮಿ, ಭಾಳ ಅನುಕೂಲಕರವಾದಂಥ ವಾತಾವರಣ ಇದು. ಈ ಭೂಮಿ ಯಾರೇ ಥರ ಬೈ ಮಾಡಿದ್ರು ತುಂಬ ಒಳ್ಳೆ ಇದಕ್ಕೆ ಒಂದು ಫ್ಯಾಕ್ಟ್ರಿ, ಇಂಡಸ್ಟ್ರಿಯಲ್ಸ್ ಈ ಥರ ಎಲ್ಲ ಮಾಡಬೇಕು ಅಂದ್ಕೊಳೋರಿಗೆ ಸಿಟಿಯಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿದ್ದರೆ ನೋಡಿ, ಈ ಕಡೆ ಪಕ್ಕದಲ್ಲಿ ಒಳ್ಳೆ ಸೋಲಾರ್ ಪ್ಲ್ಯಾಂಟ್ ಮಾಡಿದ್ದಾರೆ. ಒಳ್ಳೆ ಸೋಲಾರು, ತುಂಬ ದೊಡ್ಡದಾಗಿದೆ ಸೋಲಾರ್. ಭಾಳ ಅನುಕೂಲವಾದಂಥ ಪ್ರದೇಶ ಇದು. ಓಕೆ, ಜೈ ಹಿಂದ್, ಜೈ ಭಾರತ್. ಈ ಭೂಮಿ ಯಾರಾದರೂ ಬೈ ಮಾಡಬೇಕಂದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಒಂದು ಒಳ್ಳೆ ವ್ಯವಹಾರ ಕುದುರಿಸಿ ಒಂದು ಒಳ್ಳೆ ಭೂಮಿನ ಕೊಡಿಸೋದಕ್ಕೆ ಪ್ರಯತ್ನ ಮಾಡೋಣ. ನಮಸ್ತೆ.